ಹಿಡಿದಕ್ಕೆ ನಿಮ್ಗೆ ಖುಷಿ ಕಾಣಿಸ್ತಾ ಇದೆ, ಆದ್ರೆ ನಿಜವಾಗಿದ್ದ ಅಧ್ಯಕ್ಷರು ಯಾಕೆ
ಹೌದ್ರಿ, ಮತ್ತು ಖುಷಿ ನೋಡ್ರಿ, ನಾವೆಲ್ಲರೂ ಕೂಡಿ ಇಂಥ ಒಳ್ಳೆಯ ಮಹಾನಗರ ಪಾಲಿಕೆ ಸದಸ್ಯರನ್ನ ಆಯ್ಕೆ ಮಾಡಿ ಹೊತ್ತು ಜನ ಆರಿಸಿ ಕಳಿಸಿದ್ದಾರೆ. ಆಯ್ಕೆ ಮಾಡೋದ್ರಲ್ಲಿ ನಾವು ಭಾಳ ಪ್ರಮುಖ ಪಾತ್ರ ವಹಿಸಿದ್ದೀವಿ. ಎಲ್ಲ 17 ಜನರೂ ಸಹ ಒಂದು ಒಳ್ಳೆಯ ಮುತ್ತು ರತ್ನಗಳಿದ್ದಂಗೆ ಅದಾರ, ಎಲ್ಲರೂ ಕ್ರಿಯಾಶೀಲರದಾರ. ಅವರು ಬಿಟ್ಟು ಯಾರು ಸೋತವ್ರು ಅದಾರಲ್ಲ ಅವ್ರು ತೊಗೊಂಡು ಇವತ್ತು ಜಿಲ್ಲಾಧ್ಯಕ್ಷ ಇಲ್ಲಿಯ ನಕಲಿ BJPಯವರು ಅಡ್ಡಾಡ್ಲಕತ್ತಾರೆ. ಅವರೆಲ್ಲ ಪಕ್ಷ ವಿರುದ್ಧ ಮಾಡಿದವ್ರೆ. ಅವರ ನಕಲಿಯೋ ನಾವು ನಕಲಿಯೋ ಅನ್ನೋದು ಇದು ಬಿಜಾಪುರ ಜನರಿಗೆ ಗೊತ್ತಾಗಿದೆ.
ಸರ್, ಇದು ಯತ್ನಾಳ್ರ ಗೆಲುವು ಅಥವಾ BJP ಗೆಲುವು ಸರ್? ಇವತ್ತು ಮೇಯರ್ ಉಪಮೇಯರ್ ಹಿಂದೂಗಳು.
ಇದು ಹಿಂದೂಗಳ ಗೆಲುವು.
Yes sir.
ಕೇಸರಿ ಬಾವುಟ ಮಹಾನಗರ ಪಾಲಿಕೆ ಹೋದ ಸಲನೇ ಹಾರಿಸ್ಬೇಕಾಗಿತ್ತು, MLA ಕುತಂತ್ರ ಆಗಿತ್ತು. ಈ ಸಲ ಯಾವುದೇ ಕುತಂತ್ರ ನಡೀಲಿಲ್ಲ. ನಮಗೆಲ್ಲ ರೀತಿ ಅವ್ರು 4 MLCಗಳನ್ನು ತೊಗೊಂಡು ಬಂದಿದ್ದರು ಕಾಂಗ್ರೆಸ್ನವ್ರು. ಆದಾಗ್ಯೂ ನಮಗೆಲ್ಲ ಪಕ್ಷೇತರ ಸದಸ್ಯರು ಸಹ ಸಹಕಾರ ಕೊಟ್ಟಿದ್ದರಿಂದ ಇದು ವಿಜಯಪುರ ನಗರದಲ್ಲಿ ಮೊದಲ ಬಾರಿಗೆ ಕೇಸರಿ ಧ್ವಜ ಹಾರಿದೆ, ಮೊದಲ ಬಾರಿಗೆ BJP ಧ್ವಜ ಹಾರಿದೆ.
ಎಸ್
ಸರ್, ಎಷ್ಟೆಷ್ಟು ಮತಗಳಿಂದ ಮೇಯರ್ ಉಪಮೇಯರ್ ಘೋಷಣೆ ಆಗಿದೆ ಸರ್?
24 MS ಕರಡಿಯವರಿಗೆ, 22 ಕಾಂಗ್ರೆಸ್ಸಿನ ಅಭ್ಯರ್ಥಿಗೆ. ನಮ್ಮ ಉಪಮಹಾಪೌರ ಅಂದ್ರೆ ಅವಿರೋಧವಾಗಿ ಹಾಕಿದ್ರು 0-0. ಅವ್ರಿಗೆ 24 ಬಿದ್ದವು, ಎದುರಿನ ಪಾರ್ಟಿಗೆ 0-0 ಬಿದ್ದವು.
24 0 0 ಅವರಿಗೆ ಸಾರಿ 0 ಬೈಕೌಟ್ ಮಾಡಿದ್ರು. ಬರ್ರಿ ಕರೆಕ್ಟ್.
ಸರ್, ಮುಂದಿನ.